ನಾನು ಈ ವಿ ಜ್ಯುವೆಲರ್ಸ್ಗೆ minimum ten to twelve years ಇಂದ ಟ್ವೆಲ್ ಇಯರ್ಸ್ ಇಂದ ನಾನು ಕಸ್ಟಮರ್. ಯಾವತ್ತು ನಮಗೆ ಗುಡ್ ಕ್ವಾಲಿಟಿ ಗೋಲ್ಡ್ಗಳನ್ನೇ ಅವ್ರು ಕೊಡ್ತಾ ಬಂದಿದ್ದಾರೆ. ಈಗ ಒಂದು ಖುಷಿ ವಿಷಯ ಏನು ಅಂತಂದ್ರೆ, ನನಗೆ ಅವರು ಯಾವುದೇ ಹಳೆ ಗೋಲ್ಡ್ ಹಾಕಿದ್ರೆ ಅದನ್ನ ನೀಟಾಗಿ ಮೆಲ್ಟ್ ಮಾಡಿ, ಕರೆಕ್ಟಾಗಿ ತೂಕ ಮಾಡಿ, ಅದನ್ನ ಮತ್ತೆ ತಿರ್ಗಾ ಅದು ಪ್ಯೂರಿಫೈ ಚೆಕ್ ಮಾಡ್ತಾರೆ. ಸೊ ಒಂದು ಹಳೆ ಗೋಲ್ಡ್ ಹಾಕ ಹಾಕಿ ಹೊಸ ಗೋಲ್ಡ್ ತಗೊಳ್ಳೋದ್ರಲ್ಲಿ ಯಾವುದೇ ರೀತಿ ನನಗಂತೂ ಮೋಸ ಆಗಿಲ್ಲ, ಆಗೋದು ಇಲ್ಲ. ಎದುರುಗಡೆನೆ ಎಲ್ಲ ತೋರಿಸಿ ಮಾಡಿ ಮಾಡ್ತಾರೆ. ಸೊ ವೆರೈಟಿ ಆಫ್ ಐಟಮ್ಸ್ ನಮಗೆ ಸಿಗ್ತಾ ಇದೆ. ನಾನು ಸ್ಯಾಟಿಸ್ಫೈಡ್ ಕಸ್ಟಮರ್ ವಿ ಜ್ಯುವೆಲರ್ಸ್ ಅಂತ ಹೇಳ್ತೀನಿ. Thank you. One more thing, staff ಎಲ್ಲ ತುಂಬಾ ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಪೇಷನ್ಸ್ ಇಂದ ನಮಗೆಲ್ಲ ಹೇಳ್ತಾರೆ, ಈ ತರ ಇದೆ, ಈ ತರ ಇಲ್ಲ, ಈ ತರ ಪ್ರತಿಯೊಂದನ್ನು ಡಿಟೇಲ್ ಆಗಿ ಹೇಳ್ತಾರೆ. ಸೊ ಯಾವುದೇ ಡೌಟ್ ಇರಲ್ಲ ಅವ್ರು ಹೇಳೋದ್ರಲ್ಲಿ. ಅದು ನಮ್ಗೆ ಇವ್ರ ಸ್ಟಾಫ್ ಬಗ್ಗೆ ತುಂಬಾ ಖುಷಿ ಇದೆ. Thank you.